ಅಚ್ಚುಕಟ್ಟು ಮುಂಗಾರು ಹಂಗಾಮಿನ ಎಂಬತ್ತೈದನೇ ನೀರಾವರಿ ಸಲಹಾ ಸಮಿತಿಯ ಸಭೆಯಲ್ಲಿ ರೈತ ಮುಖಂಡರು ಸಹ ಪಾಲ್ಗೊಂಡಿದ್ರು. ಅವರು ಕೂಡ ಸಲಹೆ ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ. ಅವ್ರ ಅವ್ರೇನ್ ಹೇಳಿದ್ರು ಕೇಳೋಣ ಬನ್ನಿ.
ಭದ್ರಾ ಜಲಾಶಯ ಮಧ್ಯ ಕರ್ನಾಟಕದ ತುಂಗಾ ಮತ್ತು ಭದ್ರಾ ಮಧ್ಯ ಕರ್ನಾಟಕದ ಹೆಸರಾಂತ ಜಲಾಶಯ. ಈ ವರ್ಷ ವಾತಾವರಣದ ಮಳೆಯ ಅನುಕೂಲದಿಂದ ಸಂಪೂರ್ಣ ಭರ್ತಿಯಾಗಿದೆ. ಆ ಇವತ್ತಿನ ನೀರಾವರಿ ಸಲಹಾ ಸಮಿತಿ, ಕ್ರಿಯಾ ಸಮಿತಿ ಮಾನ್ಯ ಶ್ರೀ ಜಿಲ್ಲಾ ಮಂತ್ರಿಗಳಾದ ಮಧು ಬಂಗಾರಪ್ಪನವರ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿ ಜಲಾಶಯದ ಅಚ್ಚುಕಟ್ಟುದಾರರಿಗೆ ಈ ದಿನದಿಂದ ಈಗಲೇ ಜಲಾಶಯದ ನೀರನ್ನು ಹಾಯುವರಿಗೆ, ಅಚ್ಚುಕಟ್ಟುದಾರರಿಗೆ, ರೈತರಿಗೆ ಭತ್ತ ಎಲ್ಲ ಬೆಳೀಲಿಕ್ಕೆ ಅವಕಾಶವನ್ನು ಮಾಡಿ ಇವತ್ತ ಈ ಕ್ಷಣದಿಂದ ಜಲಾಶಯದಿಂದ ನದಿಗೆ, ಆ ಕಾಲುವೆಗಳಿಗೆ ನೀರು ಬಿಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಅನುಮತಿ ಕೊಟ್ಟಿದೆ ಸರ್ಕಾರಕ್ಕೆ ಮತ್ತು ಧನ್ಯವಾದ. ಇದೇ ಸಂದರ್ಭದಲ್ಲಿ ತುಂಗಾದಿಂದ ಭದ್ರಾಕ್ಕೆ, ಅಪ್ಪರ್ ಭದ್ರಾಕ್ಕೆ ನೀರು ಕೊಡೋ ಬಗ್ಗೆಯೂ ಗಂಭೀರವಾಗಿ ಚರ್ಚೆ ಆಗಿದೆ. ಮಾನ್ಯ ನೀರಾವರಿ ಮಂತ್ರಿಯವ್ರನ್ನ ಒಮ್ಮೆ shivamogga ಕ್ಕೆ ಆಹ್ವಾನ ಮಾಡಿ ಇಲ್ಲಿ ದೀರ್ಘವಾದ ನೀರಾವರಿ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ಇವತ್ತು ಮಧು ಬಂಗಾರಪ್ಪನವರ ಅಧ್ಯಕ್ಷತೆಯಲ್ಲಿ ಸಭೆ ತೀರ್ಮಾನ ಆಗಿದೆ.
ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಸ ಜನಪ್ರತಿನಿಧಿಗಳ, ಶಾಸಕರು ಮತ್ತು ರೈತ ಮುಖಂಡರ ಒಂದು ನೇತೃತ್ವದ ಸಭೆ ಮಾಡಿ ಈಗ ಈ ಕ್ಷಣದಿಂದಲೇ ಈಗ ನಮ್ಮ ನಾಲೆಗಳಿಗೆ ನೀರನ್ನು ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಆದೇಶ ಮಾಡಿದ್ದಾರೆ. ಈಗಾಗಲೇ ಅದನ್ನು ತೀರ್ಮಾನ ತಗೊಂಡು ನೀರನ್ನು ಬಿಡ್ತಕ್ಕಂಥದ್ದಕ್ಕೆ ಈಗಾಗಲೇ ಘೋಷಣೆ ಆಗಿದೆ. ಈಗ ಆ ನೀರನ್ನು ಬಿಟ್ಟ ಮೇಲೆ ಅದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕು. ಎಲ್ಲೆಲ್ಲಿ ನಾಲೆಗಳಿಗೆ ಡ್ಯಾಮೇಜ್ ಆಕತ್ತೋ ಅಲ್ಲಿ ನೀರಿನ ಪ್ರಮಾಣವನ್ನು ಯಾವ ರೀತಿ ಬಿಡಬೇಕು ಅನ್ನೋದ್ರ ಬಗ್ಗೆ ಅದನ್ನು ಸಂಕ್ಷಿಪ್ತವಾಗಿ ಅಧಿಕಾರಿ ವರ್ಗದವರು ಮ್ಯಾನೇಜ್ ಮಾಡ್ಬೇಕು. ಯಾಕಂದರೆ ಎಲ್ಲ ಮೊನ್ನೆ ಹೋದ ಸರಿ ನಮ್ಮದು ಈ ಥರ ಇದೇ ಅದನ್ನು ನಲ್ಕುಂದದ ಹತ್ರಲ್ಲಿ ಬ್ರಿಡ್ಜು ನಾಲೆನೇ ಕುಸಿಬಿದ್ದಿತ್ತು. ಆಗ ನಮ್ಮ ರೈತರಿಗೆಲ್ಲ ಸಾವಿರಾರು ಲಕ್ಷಾಂತರ ಎಕರೆ ಪ್ರದೇಶಕ್ಕೆ ಹಾನಿಯಾಗಿತ್ತು. ಆ ರೀತಿ ಆಗದಂಗೆ ಮುಂಜಾಗ್ರತೆ ಕ್ರಮ ವಹಿಸಿ, ಯಾಕಂದರೆ ಇದು ಮಳೆಗಾಲದಲ್ಲಿ ನೀರು ಬಿಟ್ಟಾಗ ತೇವಾಂಶ ಜಾಸ್ತಿ ಆಗಿರೋದ್ರಿಂದ ಯಾವುದಾದ್ರೂ ಧಕ್ಕೆ ಆಗ್ಬೋದು. ಅವನ್ನೆಲ್ಲ ಮುಂಜಾಗ್ರತೆ ಕ್ರಮವನ್ನು ವಹಿಸ್ಕೊಂತಕ್ಕಂಥ ಜವಾಬ್ದಾರಿ ಅಧಿಕಾರಿ ಮಾಡಬೇಕು. ಮತ್ತು ನಾವು ಸಹ ಅದಕ್ಕೆ ಮುಂದಾಳತ್ವ ವಹಿಸ್ಕೊಂಡು ಅದನ್ನು ನಿರ್ವಹಣೆ ಮಾಡಲಿಕ್ಕೆ ನಾವು ಜೊತೆಗಿರ್ತೇವೆ. ನಮ್ಮ ರೈತರಿಗೆ ಈಗ ಮುಂದಿನ ಬೇಸಿಗೆಗೂ ಸಹ ಇನ್ನೂ ಮುಂದಿನ ಬೇಸಿಗೆ ಬೆಳೆಗೂ ಸಹ ನೀರನ್ನು ಕೊಡ್ತಕ್ಕಂಥದ್ದಕ್ಕೆ ಈಗ ನೀರಿನ ನಿರ್ವಹಣೆಯನ್ನು ಸರಿಯಾದ ಸಮರ್ಪಕವಾಗಿ ಮಾಡಿದರೆ ಮುಂದಿನ ಬೆಳೆಗೂ ಸಹ ನಾವು ನೀರನ್ನು ತಗೊಳ್ಳಿಕ್ಕೆ ಅವಕಾಶ ಆಗತ್ತೆ. ಆದ್ದರಿಂದ ನಾವು ನಮ್ಮ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ನಾವು ಧನ್ಯವಾದ ಹೇಳ್ತೇನೆ. ನಮ್ಮ ರೈತರಿಗೂ ಸಹ ಈ ನಾವು ನೀರನ್ನು ಸರಿಯಾಗಿ ಸಮರ್ಪಕ ಬಳಸ್ಕೊಳ್ರಿ ಅಂತಕ್ಕಂಥ ಮನವಿ ಮಾಡಿ ಇವತ್ತು ನಮ್ಮ ಸಭೆ ಅಂತಿಮ ಆಗಿತ್ತು.
ಮಾಧ್ಯಮದವರಿಗೆ ಈ ಸಂದರ್ಭದಲ್ಲಿ ವಂದನೆಗಳನ್ನ ಹೇಳ್ತಾ, ನಾವು ಈ ಚಕ್ರ ಸಾವೆಹಕ್ಲು ಮುಳುಗಡೆ ಸಂತ್ರಸ್ತರ ಪರವಾಗಿ ಇವತ್ತಿನ ದಿನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡಿ ಇಲ್ಲಿ ನಮ್ಮ ಸುಮಾರು ಚಕ್ರ ಸಾವೆಕ್ನಲ್ಲಿ ಇನ್ನೂರ ಹದಿನೈದು ಜನ ಮುಳುಗಡೆ ಆಗಿರ್ತಕ್ಕಂಥ ಕುಟುಂಬಗಳು ಅವ್ರು ಅವ್ರಿಗೆ ಯಾರಿಗೂ ಸರಿಯಾದ ಪರಿಹಾರ ಮತ್ತು ಸರಿಯಾದ ನೆಲೆ ಮತ್ತು ಜಾಗ ಇದು ಯಾವುದು ಸಿಗಲಿಲ್ಲ ಅಂತಕ್ಕಂಥ ವಿಚಾರದಲ್ಲಿ ಇಲ್ಲಿ ಭಾಗವಹಿಸಿದ್ವಿ. ಇಲ್ಲಿ ಹಾಯುವಳೆ ಅಂತಕ್ಕಂಥ ಜಾಗದಲ್ಲಿ ನಮ್ಮವ್ರನ್ನ ನಮ್ಮ ಇಡೀ ಭಾಗದ ಜನರಿಗೆ ಮುಳುಗಡೆ ಸಂತ್ರಸ್ತರಿಗೆ ಜಮೀನನ್ನು ಕೊಡ್ತಕ್ಕಂಥ ಕೆಲಸವನ್ನು ಅವತ್ತಿನ ಸರ್ಕಾರ ಮಾಡಿತ್ತು. ಆದರೆ ಇಲ್ಲಿ ಕೆಲವು ದುಷ್ಟಶಕ್ತಿಗಳು ಸೇರಿಕೊಂಡು ಯಾವುದೇ ಒಂದು ಗುಂಟೆ ಜಾಗ ಮುಳುಗಡೆ ಆಗದಿದ್ದವರು ಕೂಡ ಇಲ್ಲಿ ಬಂದು ಹತ್ತು ಹದಿನೈದು ಎಕರೆ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಹತ್ತು ಹದಿನೈದು ಎಕರೆ ಜಮೀನನ್ನು ಲಪ್ಟಾಯಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಪ್ರಾಮಾಣಿಕವಾಗಿ ಇಲ್ಲೊಬ್ಬರು ನಮ್ಮ ಲಿಂಗಪ್ಪ ಗೌಡ್ರು ಅಂತ ಇದ್ದಾರೆ. ಇವರ ತಮ್ಮ ಇದಕ್ಕೆ ಪೂರಕವಾಗಿ ಇವ್ರ ಹೆಸರನ್ನು ಇವ್ರ ಸೈನನ್ನು ಫೋರ್ಜರಿ ಮಾಡಿ ಇವರಿಗೆ ಗೊತ್ತಿಲ್ಲದಂಥ ಫೋಟೋಟಿ ಕೆಲಸವನ್ನು ಮಾಡಿದ್ದಾರೆ. ಸಂಬಂಧಪಟ್ಟ ಇಲಾಖೆಯವರ ಮುಖಾಂತರ ಮಾತನಾಡಿ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಿ ಇಡೀ ಚಕ್ರ ವರಾಯಿ ಮತ್ತು ಅಂಥದ್ದು ಜಾನುವಾರುಗಳ ಥರ ಬದುಕ್ತಾ ಇದ್ದಾರೆ ಬಂದು ಕಾಡಲ್ಲಿ ಕಾಡಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ಆ ಜನರಲ್ಲಿದೆ. ಅವ್ರಿಗೆ ಯಾರಿಗೂ ನ್ಯಾಯ ಸಿಗಲಿಲ್ಲ. ತೋಳ್ಬಲ ಉಳ್ಳವರು, ಹಣಬಲ ಉಳ್ಳವರು ಇವತ್ತು ಸುಮಾರು ಇಪ್ಪತ್ತೈದು ಹತ್ತು ಎಕರೆ ಹದಿನೈದು ಎಕರೆ ಹಾಕ್ಕೊಂಡು ನಿಜವಾದ ಸಂತ್ರಸ್ತರಿಗೆ ಅನ್ಯಾಯ ಆಗ್ತಕ್ಕಂಥ ಕೆಲಸವಾಗಿದೆ. ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳನ್ನ ಈಗ ಮಧ್ಯಾಹ್ನ ಭೇಟಿ ಮಾಡ್ತೀವಿ, ಎಸ್ ಪಿ ಅವ್ರನ್ನ ಭೇಟಿ ಮಾಡ್ತೀವಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡ್ತೀವಿ. ಯಾರು ಫ್ರಾಡ್ ಮಾಡಿದ್ದಾರೆ ಅವರ ವಿರುದ್ಧ ತನಿಖೆ ಮಾಡಿಸ್ಲಿಕ್ಕೆ ನಾವು ಈಗಾಗಲೇ ಹೋರಾಟಕ್ಕೆ ರೆಡಿಯಾಗಿದ್ದೇವೆ. ಇಡೀ ನಗರ ಹೋಬಳಿಯ ಈ ಮುಳುಗಡೆ ಸಂತ್ರಸ್ತ ಜನರ ಪರವಾಗಿ ನ್ಯಾಯ ಒದಗಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿದ್ದೇವೆ.